ಒಂದು ಚೊಂಬಿನಲ್ಲಿ ನೀರನ್ನು ತುಂಬಿಸಿ ದಿನವೂ ದೇವರ ಕೋಣೆಯಲ್ಲಿ ಇಟ್ಟರೆ ಏನಾಗುತ್ತೆ? ಚೊಂಬಿನಲ್ಲಿ ನೀರು ಇಡುವುದಕ್ಕೂ ತಿರುಪತಿ ತಿಮ್ಮಪ್ಪನಿಗೂ ಇರೋ ಸಂಬಂಧ ಆದರೂ ಏನು? ಬಡತನ ದೂರವಾಗಿ ಮನೆಗೆ ದೇವರ ಕೃಪೆ ಲಭಿಸಲು ಚೊಂಬಿನಲ್ಲಿ ನೀರನ್ನು ಯಾವ ರೀತಿ ಇಡಬೇಕು? ಪೂಜೆ ಮಾಡುವಾಗ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಎಷ್ಟೋ ಜನರ ಮನೆಯಲ್ಲಿ ನೋಡಿರ್ತೀರಾ, ದೇವರ ಕೋಣೆಯಲ್ಲಿ ಒಂದು ತಾಮ್ರ ಅಥವಾ ಹಿತ್ತಾಳೆ ಚೊಂಬಿನಲ್ಲಿ ನೀರನ್ನ ದೇವರ ಪಕ್ಕ ಇಟ್ಟಿರ್ತಾರೆ. ಈ ಸಂಪ್ರದಾಯ ತಿರುಪತಿ ಕ್ಷೇತ್ರದಲ್ಲಿ ಇಂದಿಗೂ ನಡೆಯುತ್ತದೆ. ಇದು ಎಷ್ಟೋ ಜನರಿಗೆ ಗೊತ್ತಿಲ್ಲ. ಸಾಕ್ಷಾತ್ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ತಿರುಪತಿಯಲ್ಲಿ ಏಕಾಂತ ಸೇವೆ ಮಾಡಿದ ನಂತರ ಅಲ್ಲಿನ ಅರ್ಚಕರು ಒಂದು ಬೆಳ್ಳಿ ಪಾತ್ರೆಯಲ್ಲಿ ತುಳಸಿ ದಳಗಳನ್ನು ಹಾಕಿ ಶ್ರೀವಾರಿಯವರ ಪಕ್ಕ ಇಟ್ಟು ಬಾಗಿಲನ್ನ ಹಾಕಿ ಹೋಗುತ್ತಾರೆ. ಬೆಳಗ್ಗೆ ಬಂದು ನೋಡಿದಾಗ ಅವರು ಇಟ್ಟ ನೀರು ಸ್ವಲ್ಪ ಕಡಿಮೆಯಾಗಿರುತ್ತದೆ. ಈ ನೀರನ್ನ ಬೃಹತ್ ತೀರ್ಥವಾಗಿ ಬಂದ ಭಕ್ತರಿಗೆ ನೀಡಲಾಗುತ್ತದೆ. ನೀವು ಬೆಳಗಿನ ಜಾವ ತಿರುಪತಿಗೆ ಸುಪ್ರಭಾತ ಸೇವೆಗೆ ಹೋದರೆ ಈ ತೀರ್ಥವನ್ನ ನಿಮಗೆ ನೀಡಲಾಗುತ್ತದೆ. ಈ ರೀತಿ ಏಕೆ ಮಾಡಲಾಗುತ್ತದೆ ಎಂದರೆ, ಸಾಕ್ಷಾತ್ ಬ್ರಹ್ಮದೇವರು ತಿರುಪತಿ ತಿಮ್ಮಪ್ಪನನ್ನ ಏಕಾಂತ ಸೇವೆಯಾದ ಮೇಲೆ ನೋಡಲು ಬಂದು ಸ್ವಾಮಿಗಳ ಪಾದ ತೊಳೆದು ಹೋಗಿರುತ್ತಾರೆ. ಈ ಸಂಪ್ರದಾಯವನ್ನೇ ಅನುಸರಿಸಿ ಮಿಕ್ಕೆಲ್ಲ ತೆಲಂಗಾಣ ಕಡೆ ಭಕ್ತರು ತಮ್ಮ ತಮ್ಮ ಮನೆಗಳಲ್ಲಿ ದೇವರ ಪಕ್ಕ ಒಂದು ಚೊಂಬಿನಲ್ಲಿ ನೀರನ್ನ ಇಡುವ ಪದ್ಧತಿಯನ್ನ ರೂಢಿಸಿಕೊಂಡಿದ್ದಾರೆ. ಇದೊಂದೇ ಕಾರಣ ಅಲ್ಲದೆ ಪಂಚಭೂತಗಳ ಸಾಕ್ಷಿಯಾಗಿ ದೇವರನ್ನ ಆರಾಧಿಸುವುದು ಇನ್ನೊಂದು ಕಾರಣವಾಗಿದೆ. ದೇವರು ಪಂಚಭೂತಗಳಲ್ಲೂ ನೆಲೆಸಿರುತ್ತಾನೆ. ಪ್ರತಿ ಮನೆಯಲ್ಲೂ ಕಳಶ ಇಟ್ಟು ಪೂಜೆ ಮಾಡುವ ಪದ್ಧತಿ ಇರೋದಿಲ್ಲ. ಅಂತಹ ಮನೆಯಲ್ಲಿ ಈ ರೀತಿ ಚೊಂಬಿನಲ್ಲಿ ದೇವರ ಮುಂದೆ ನೀರನ್ನ ಇಟ್ಟು ಪೂಜಿಸಿದರೂ ಕೂಡ ಕಳಶ ಇಟ್ಟು ದೇವರ ಪೂಜೆ ಮಾಡಿದ ಪುಣ್ಯ ಫಲವು ಲಭಿಸುತ್ತದೆ. ಈ ಚೊಂಬನ್ನ ದೇವರ ಕೋಣೆಯಲ್ಲಿ ಯಾವ ದಿಕ್ಕಿನಲ್ಲಿ ಇಡಬೇಕು ಎಂದು ತಿಳಿಯೋದಾದರೆ, ದೇವರ ಕೋಣೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಚಿಕ್ಕದಾಗಿ ಅಷ್ಟದಳ ಪದ್ಮದ ರಂಗೋಲಿ ಬರೆದು ಅದರ ಮೇಲೆ ಚಿಕ್ಕ ತಟ್ಟೆ ಇಟ್ಟು ಚೆನ್ನಾಗಿ ತೊಳೆದ ಒಂದು ಚೊಂಬಿಗೆ ಶುದ್ಧ ಜಲವನ್ನ ತುಂಬಿಸಿ ಇಡಬೇಕು. ಆ ಚೊಂಬಿಗೆ ಮೂರು ಕಡೆ ಗಂಧ ಕುಂಕುಮವನ್ನ ಇಟ್ಟು ಸಾಧ್ಯವಾದರೆ ಒಂದು ತುಳಸಿ ದಳವನ್ನ ಕೂಡ ಆ ಚೊಂಬಿಗೆ ಹಾಕಬಹುದು. ಯಾವುದೇ ಕಾರಣಕ್ಕೂ ಕೆಮಿಕಲ್ ತುಂಬಿದ ಅರಿಶಿನ ಕುಂಕುಮವನ್ನ ಶುದ್ಧ ಜಲಕ್ಕೆ ಬೆರೆಸಬೇಡಿ. ಮರುದಿನ ಆ ನೀರನ್ನ ತುಳಸಿ ದಳದ ಸಹಾಯದಿಂದ ಮನೆಯ ಎಲ್ಲ ಮೂಲೆ ಮೂಲೆಗೂ ಪ್ರೋಕ್ಷಣೆ ಮಾಡಿ. ಇದರಿಂದ ಮನೆಯ ಎಲ್ಲ ನೆಗೆಟಿವ್ ಶಕ್ತಿಗಳು ಹೊರಹೋಗುತ್ತವೆ. ಉಳಿದ ನೀರನ್ನ ಮನೆಯ ಸದಸ್ಯರು ಸೇವಿಸಿ. ಇದರಿಂದ ಅನಾರೋಗ್ಯ ಸಮಸ್ಯೆಗಳು ಬರೋದಿಲ್ಲ. ತಾಮ್ರದ ಚೊಂಬಿನಲ್ಲಿ ಇಟ್ಟ ನೀರನ್ನ ಸೇವಿಸುವುದು ಆರೋಗ್ಯಕರ. ನೀರನ್ನ ಸೇವಿಸಲು ಆಗದಿದ್ದರೆ ತುಳಸಿ ಗಿಡಕ್ಕೆ ಆ ನೀರನ್ನ ನೀವು ಹಾಕಬಹುದು. ನಿತ್ಯವೂ ನೀರನ್ನು ಬದಲಾಯಿಸಲು ಸಾಧ್ಯವಾಗದಿದ್ದರೆ ದಿನ ಬಿಟ್ಟು ದಿನ ಅಥವಾ 3 ದಿನಕ್ಕೊಮ್ಮೆ ಬದಲಿಸಿದರೂ ಸಾಕು.
ಚೊಂಬಿನಲ್ಲಿ ಈ ರೀತಿ ನೀರನ್ನ ಇಡುವುದು ತುಂಬಾ ಶುಭಕರ. ಇದರಿಂದ ದೇವರ ಕೃಪೆ ಮನೆಗೆ ಲಭಿಸುತ್ತದೆ. ಅನೇಕ ಕಷ್ಟಗಳು ನಿಮ್ಮಿಂದ ದೂರವಾಗುತ್ತದೆ. ಹಣ, ಆರೋಗ್ಯ, ವ್ಯಾಪಾರ, ಉದ್ಯೋಗ, ವಿದ್ಯೆ ಯಾವುದೇ ಸಮಸ್ಯೆ ಇದ್ದರೂ ಭಗವಂತನ ಕೃಪೆ ಪ್ರಾಪ್ತಿಯಾಗುತ್ತದೆ. ಇನ್ನು ದೇವರ ಪೂಜೆ ಮಾಡುವವರು ಯಾವಾಗಲೂ ನೆಲದ ಮೇಲೆ ಕುಳಿತು ದೀಪಾರಾಧನೆ ಮಾಡುವ ಬದಲು ಒಂದು ಮಣೆ ಅಥವಾ ಚಿಕ್ಕ ಚೌಕಾಕಾರದ ಚಾಪೆಯನ್ನು ಹಾಕಿಕೊಂಡು ಅದರ ಮೇಲೆ ಕುಳಿತು ಪೂಜೆ ಮಾಡಬೇಕು. ದೇವರ ಮುಂದಿಟ್ಟ ದೀಪಗಳು ನೆಲಕ್ಕೆ ಸ್ಪರ್ಶ ಮಾಡುವಂತಿರಬಾರದು. ಬದಲಾಗಿ ದೀಪದ ಕೆಳಗೆ ಒಂದು ವೀಳ್ಯದೆಲೆ ಅಥವಾ ಚಿಕ್ಕ ತಟ್ಟೆಯನ್ನ ತಪ್ಪದೇ ಇಡಬೇಕು. ದೀಪಗಳಿಗೆ ತುಪ್ಪ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆಯನ್ನ ಬಳಸಬಹುದು. ದೀಪಕ್ಕೆ ಎಣ್ಣೆ ಹಾಕಿದ ನಂತರ ಯಾವುದೇ ಕಾರಣಕ್ಕೂ ಒಂಟಿ ಬತ್ತಿಗಳನ್ನು ಹಾಕಬಾರದು. ಜೋಡಿ ಬತ್ತಿಗಳು ಅಥವಾ 3 ಬತ್ತಿಗಳನ್ನು ಹಾಕಬೇಕು. ಬಲಗಡೆ ದೀಪಕ್ಕೆ 3 ಬತ್ತಿಗಳು, ಎಡಗಡೆ ದೀಪಕ್ಕೆ 3 ಬತ್ತಿಗಳನ್ನು ಹಾಕಬೇಕು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ದೀಪದ ಬತ್ತಿಗಳ ಮೂಲಕ ಸುಟ್ಟು ಜ್ಞಾನಜ್ಯೋತಿಯು ನಮ್ಮಲ್ಲಿ ಬೆಳಗಲಿ ಎಂಬುದು ಇದರ ಸಂಕೇತ. ಎರಡೂ ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಿದರೆ ಆತ್ಮ ಪರಮಾತ್ಮನನ್ನ ಸೇರುವ ಸಂಕೇತವಾಗಿದೆ. ಒಂಟಿ ಬತ್ತಿಯನ್ನು ಹಾಕಿ ಎಂದಿಗೂ ದೀಪಾರಾಧನೆ ಮಾಡಬಾರದು. ಏಕೆಂದರೆ ಸಾವಿನ ಮನೆಯಲ್ಲಿ ಮಾತ್ರ ಒಂಟಿ ಬತ್ತಿ ಹಾಕಿ ಆ ದಿನ ದೀಪ ಬೆಳಗಿಸಲಾಗುತ್ತದೆ. ದೀಪಗಳನ್ನು ಬೆಳಗಿಸುವಾಗ ಬೆಂಕಿಪಟ್ಟಣ ಬಳಸಿ ನೇರವಾಗಿ ದೀಪ ಹಚ್ಚಬಾರದು. ದೀಪದ ಮುಂದೆ ಏನಾದರೂ ಸಿಹಿ ನೈವೇದ್ಯ ಹಾಗೂ ಅಕ್ಷತೆಯನ್ನು ತಪ್ಪದೇ ಇಡಬೇಕು. ಇದರಿಂದ ಮಹಾಲಕ್ಷ್ಮಿ ಕೃಪೆ ಪ್ರಾಪ್ತಿಯಾಗುತ್ತದೆ. ದೀಪಾರಾಧನೆಗೆ ಎಂದಿಗೂ ಸ್ಟೀಲ್ ದೀಪಗಳನ್ನು ಬಳಸಬಾರದು. ಪ್ರತಿನಿತ್ಯ ತಲೆ ಸ್ನಾನ ಮಾಡಿಯೇ ದೀಪ ಬೆಳಗಿಸಬೇಕೆಂಬ ಯಾವುದೇ ನಿಯಮ ಇಲ್ಲ. ಅಸಲಿಗೆ ಸ್ತ್ರೀಯರು ವಾರಕ್ಕೆ 1 ಅಥವಾ 2 ಬಾರಿ ತಲೆ ಸ್ನಾನ ಮಾಡಬೇಕೆಂದು ಶಾಸ್ತ್ರ ಹೇಳುತ್ತದೆ. ಪ್ರತಿನಿತ್ಯ ಕೈಕಾಲು ತೊಳೆದುಕೊಂಡು ಅಥವಾ ಮೈ ಸ್ನಾನ ಮಾಡಿಕೊಂಡು ದೇವರ ದೀಪಗಳನ್ನು ಬೆಳಗಿಸಬೇಕು. ದೀಪಾರಾಧನೆ ಮಾಡುವಾಗ ದೀಪಗಳು ದೇವರ ಕಡೆ ನೋಡುವಂತಿರಬೇಕು. ದೀಪಗಳು ನಮ್ಮ ಕಡೆ ನೋಡುವಂತಿರಬಾರದು. ದೇವರಿಗೆ ಬಲಗಡೆ ಬರುವ ದೀಪವನ್ನು ಮೊದಲು ಬೆಳಗಿಸಿ ನಂತರ ಎಡಗಡೆ ದೀಪವನ್ನು ಬೆಳಗಿಸಬೇಕು. ಒಂದು ಸಲ ದೀಪಗಳನ್ನು ಬೆಳಗಿಸಿದ ಆಮೇಲೆ ದೀಪಗಳನ್ನು ಯಾವುದೇ ಕಾರಣಕ್ಕೂ ಕದಲಿಸಬಾರದು. ದೀಪಾರಾಧನೆ ಮಾಡಿದ ಬತ್ತಿಗಳು ಪೂರ್ತಿಯಾಗಿ ಖಾಲಿಯಾದರೆ ಅದು ತುಂಬ ಒಳ್ಳೆಯದು. ದೀಪ ಹಚ್ಚುವಾಗ ಯಾರೊಂದಿಗೂ ಮಾತನಾಡಬಾರದು. ಮೌನವಾಗಿ ಇದ್ದು ದೀಪಾರಾಧನೆಯನ್ನ ಮಾಡಬೇಕು. ಸಾಧ್ಯವಾದರೆ ಮುಖ್ಯದ್ವಾರದ ಮುಂದೆ, ತುಳಸಿ ಗಿಡದ ಮುಂದೆ ಪ್ರತಿ ಶುಕ್ರವಾರದ ದಿನ ದೀಪಾರಾಧನೆ ಮಾಡಿ. ಇದರಿಂದ ಮಹಾಲಕ್ಷ್ಮಿ ಅನುಗ್ರಹ ನಿಮ್ಮ ಮನೆಗೆ ಪ್ರಾಪ್ತಿಯಾಗಿ ಕಷ್ಟಗಳೆಲ್ಲ ದೂರವಾಗುತ್ತದೆ. ಸಂಜೆ ಸಮಯದಲ್ಲಿ ವಿಷ್ಣು ಸಹಸ್ರನಾಮ ಕೇಳುವಂತೆ ಮಾಡಿ. ಇದರಿಂದ ಮಹಾಲಕ್ಷ್ಮೀ ದೇವಿ ಆಗಮನ ಮನೆಗೆ ಆಗುತ್ತದೆ.
ಮುಸ್ಸಂಜೆ ಸಮಯದಲ್ಲಿ ಸ್ತ್ರೀಯರು ಕಣ್ಣೀರು ಹಾಕುವುದು, ಗಂಡನೊಂದಿಗೆ ಜಗಳ ಮಾಡುವುದು ಮಾಡಬಾರದು. ಪೂಜೆಯ ಬಗೆಗಿನ ಸಂದೇಹ, ದೇವರ ಕೋಣೆಯ ನಿಯಮಗಳನ್ನು ಈ ವಿಡಿಯೋದಲ್ಲಿ ಆದಷ್ಟು ತಿಳಿಸಿಕೊಟ್ಟಿದ್ದೇವೆ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.